ಕಾರ್ಕಳ bus stop. ವಾಂತಿ ನಮಗೂ ಬಂದಿತ್ತು, ಇಲ್ಲಿ ಮಠ ಬಂದಿತ್ತು ಇಬ್ಬರಿಗೂ, ಬಟ್ ವಾಂತಿ ಮಾಡ್ಕೊಲಿಲ್ಲ. ಈ ಪಡುಬಿದ್ರಿ ಒಳಗ ರಕ್ಷಿತಾ ಶೆಟ್ಟಿ ಅವರ ಅಜ್ಜಿ ಇದ್ದಿದ್ದು. ರಕ್ಷಿತಾ ಶೆಟ್ಟಿ ಅವರ ಫ್ರೆಂಡಿಗೆ ಫೋನ್ ಹಚ್ಚಿ ಅವ್ರ ಲೊಕೇಶನ್ ಕೇಳಿದ್ರು. ಅವ್ರ ಎಕ್ಸಾಕ್ಟ್ ಲೊಕೇಶನ್ ಅವ್ರ ಮನಿ ಇದ ನೋಡ್ರಿ. ಇವರ ನೋಡ್ರಿ ಅವರ ರಕ್ಷಿತಾ ಶೆಟ್ಟಿ ಅವರ ಅಜ್ಜಿ.
ನಮ್ಮ ಮನೆಯಲ್ಲಿ ಇದು ಬಾಡಿಗೆಗೆ ನಾವು ಇರುವುದು.
ಇದು ಈ ಬೀಚಿಗೆ ಅವಾಗ ಅವಾಗ ಬರ್ತಿದ್ರ ನೀವು?
ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಬರ್ತ ಬೀಚ್ ದಂಡಿಕ ಮನಿಗಳು ಅದಾವು. ಇಂಥ ಬೀಚ್ ನೋಡುದು ಇದ ಫಸ್ಟ್ ಟೈಮ್ ಅಂತ ಅನ್ಸುತ್ತನ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಮರಳಿ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮೂಡುಬಿದ್ರಿ ಒಳಗದೀವಿ. ಇಲ್ಲಿಂದ ನಾವು ಪಡುಬಿದ್ರಿಗೆ ಹೊಂಟಿವಿ. ಯಾಕಂತೇಳಿ ನಿಮ್ಗೆ ಗೊತ್ತಾಗಿರ್ಬೋದು. ಆ ನಾವು ಪಡುಬಿದ್ರಿಗೆ ಯಾಕೆ ಹೋಗಾತೀವಿ ಅಂದ್ರ ಅಂದ್ರ ಬಿಗ್ ಬಾಸ್ ರನ್ನರ್ ಅಪ್ ಆಗಿರುವಂತ ರಕ್ಷಿತ್ ಶೆಟ್ಟಿ ಅವ್ರಿಗೆ ಭೇಟಿ ಆಗುತ್ತಂತೇಳಿ ಹೋಗಾತೀವಿ. ನೋಡೋಣ ಅವ್ರು ಸಿಗ್ತಾರೋ ಇಲ್ಲೋ ಅಂತೇಳಿ ಗೊತ್ತಿಲ್ಲ, ಬಟ್ ಭೇಟಿ ಆಗ್ಬೇಕಂತ ಹೋಗಾತೀವಿ. ನೋಡೋಣ ಏನಾಗುತ್ತೋ ಅಂತೇಳಿ ನಿಮ್ಗ ಅಲ್ಲಿ ಪಡುಬಿದ್ರಿಗೆ ಹೋಗೇ ತೋರಿಸ್ತನು. ಮೂಡುಬಿದ್ರಿಂದ ನಾವು ಹದಿನೇಳು ಕಿಲೋಮೀಟರ್ ಜರ್ನಿ ಮಾಡ್ಕೊಂಡು ಕಾರ್ಕಳ ತಲುಪ್ತೀವಿ. ಇಲ್ಲಿಂದ ನಾವು ಪಡುಬಿದ್ರಿಗೆ ಹೋಗ್ಬೇಕು. ನಾವು ಈಗ ಇದ ಹೋಟೆಲ್ದಾಗ ನಾಷ್ಟ ಮಾಡಿದ್ವಿ. ಇದೇನ್ ನೋಡಾತ್ರಿ ಇದೆಲ್ಲ ಕಾರ್ಕಳ ಬಸ್ ಸ್ಟಾಪ್. ನಮ್ ಕಡೆ ಎಲ್ಲ ಬಸ್ ಸ್ಟಾಪ್ ಅಂತಂದ್ರ ಒಂದ ಅದಕ್ಕೊಂದ್ ಸ್ಟ್ಯಾಂಡ್ ಇರುತ್ತೆ, ಆ ಕುಂದ್ರಾಗತಿ ಮಾಡಿರ್ತಾರ. ಬಟ್ ಇಲ್ಲಿ ಏನೂ ಇಲ್ಲ. ನಮ್ ಫ್ರೆಂಡ್ಸ್ ಇವ್ರು ಪಾಪ ಅವ್ರಿಗೆ ಮೂಡುಬಿದ್ರಿಂದ ಇಲ್ಲಿ ಕಾರ್ಕಳಕ್ ಬರ್ಬೇಕಾದ್ರ ತಡ್ಕೊಳಕಾಗಲ್ಲ, ವಾಂತಿ ಮಾಡ್ಕೊಂಡ್ರ ಅವ್ರ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮಗೂ ಬಂದಿತ್ತ ವಾಂತಿ, ನಮಗೂ ಬಂದಿತ್ತು, ಇಲ್ಲಿ ಮಠ ಬಂದಿತ್ತು ಇಬ್ರಿಗೂ, ಬಟ್ ವಾಂತಿ ಮಾಡ್ಕೊಲಿಲ್ಲ. ನೋಡೋಣ ಈಗ ಇಲ್ಲಿಂದ ಈ ಕಾರ್ಕಳದಿಂದ ನಾವು ಪಡುಬಿದ್ರಿಗೆ ಹೋಗ್ಬೇಕು. ಪಡುಬಿದ್ರಿ ಒಂದ ಮೂವತ್ ಕಿಲೋಮೀಟರ್ ಐತಿ. ನೋಡೋಣ ಪಡುಬಿದ್ರಿಗೆ ಹೋಗಿ ಅಲ್ಲಿ ಸ್ಪೆಷಲ್ ಆದಂತ ರಕ್ಷಿತಾ ಶೆಟ್ಟಿ ಅವರ ಬಿಗ್ ಬಾಸ್ ರನ್ನರ್ ಅಪ್ ಅವ್ರ ಮನೆ ತೋರಿಸ್ತೇವೆ ನಿಮ್ಗೆ ಇವತ್ತು. ನಾವೀಗ ಎಕ್ಸಾಕ್ಟ್ ಆಗಿ ನಾವ್ ಇರೋದೀಗ ಪಡುಬಿದ್ರಿ ಒಳಗ. ಇಲ್ಲಿಂದ ರಕ್ಷಿತಾ ಶೆಟ್ಟಿ ಅವರ ಮನೆ ಎಷ್ಟು ದೂರ ಐತೆ ಅಂತೇಳಿ ನಮ್ಗೆ ಗೊತ್ತಿಲ್ಲ. ಆದ್ರ ಈ ಪಡುಬಿದ್ರಿ ಒಳಗ ರಕ್ಷಿತಾ ಶೆಟ್ಟಿ ಅವರ ಅಜ್ಜಿ ಇದ್ದಿದ್ದು.
ನಾವು ಈಗ ರಕ್ಷಿತಾ ಶೆಟ್ಟಿ ಅವರ ಲೊಕೇಶನ್ ಕೇಳಿದ್ವಿ ಅಣ್ಣಾರ್ನ. ಅವರು ಪಾಪ ಅವ್ರ ರಕ್ಷಿತಾ ಶೆಟ್ಟಿ ಅವರ ಫ್ರೆಂಡಿಗೆ ಫೋನ್ ಹಚ್ಚಿ ಅವ್ರ ಲೊಕೇಶನ್ ಕೇಳಿದ್ರು, ಅವ್ರು ಎಲ್ಲಿದಾರ ಅಂತ ಕೇಳಿದ್ರು. ಅವರು ಈ ಊರಾಗಿಲ್ಲ ಅಂತ, ಅವರು ಗಿಚ್ ಗಿಲಿ ಗಿಲಿ ಕಾರ್ಯಕ್ರಮದೊಳಗ ಅದಾರಂತ. ಹಂಗಾಗಿ ಅವರು ಈಗ ಬೆಂಗಳೂರದಾಗ ಅದಾರಂತ. ರಕ್ಷಿತಾ ಶೆಟ್ಟಿ ಇರ್ಲಿಲ್ಲ ಅಂದ್ರುನು ಅವ್ರ ಮನಿ ಅವ್ರ ಮನಿ ಪಕ್ಕದ ಅವ್ರ ಮನಿ ಮುಂದ್ ಹೋಗಿ ಹಂಗೈತೆ ಅಂತೇಳಿ ನಿಮ್ಗ ತೋರಿಸ್ತಾನು. ಅವ್ರ ಬ್ಲಾಗ್ ಮಾಡ್ತಿದ್ದಂತ ಜಾಗ, ಅವ್ರ ಇದ್ದಂತ ಮನಿ ಎಲ್ಲವನ್ನ ನಿಮ್ಗೆ ಇವತ್ತ ತೋರಿಸ್ತಾನೆ. ಬರ್ರಿ ಹೋಗೋಣ. ಹಾಯ್ ಮಾಡಿ. ರಕ್ಷಿತಾ ಶೆಟ್ಟಿ ಇರುವಂತ ಮನೆ ಇದ ಲೊಕೇಶನ್ದೊಳಗ ಐತಿ. ಇಲ್ಲಿಂದ ಇನ್ನೊಂದ್ ಸ್ವಲ್ಪ ದೂರ ಅಷ್ಟ ಅವರ ಮನೆ ಐತಿ. ನಾವ್ ಅವ್ರಿರೋ ಮನೆಗೆ ಹೋಗಾತೀವಿ ಈಗ. ಅಲ್ಲಿಂದ ಬೀಚ್ ಏನ್ ದೂರ ಇಲ್ಲ. ಅವರು ರಕ್ಷಿತಾ ಶೆಟ್ಟಿ ಅವರ ಮನೆಯ ಲೊಕೇಶನ್ ಕೇಳ್ಕೊಂಡ್ ಬರಾಕ್ ಹೋಗ್ಯಾರು ಆಟೋ ಅಣ್ಣಾರು. ಅವ್ರು ನಮಗೆ ಯಾರೋ ಪರಿಚಯ ಇಲ್ಲ ಇಲ್ಲಿ, ನಮ್ಗೆ ಕೇಳ್ಕೊಂಡ್ ಬರಾಕ್ ಹೋಗತ್ತಂದ್ರ ಅವರು. ಬಟ್ ನಮಗೆ ಎಲ್ಲಿ ಧೈರ್ಯ ಆಗ್ಬೇಕು ಅವ್ರ ಮನೆಗೆ ಹೋಗಿ ನಾವು ಕೇಳ್ಕೊಂಡ್ ಬರೋದು. ರಕ್ಷಿತಾ ಶೆಟ್ಟಿ ಅವರು ಇರುವಂತ ಎಕ್ಸಾಕ್ಟ್ ಲೊಕೇಶನ್ ಅವ್ರ ಮನಿ ಇದ ನೋಡ್ರಿ. ಅವ್ರ ಇರುವಂತ ಎಕ್ಸಾಕ್ಟ್ ಲೊಕೇಶನ್ ಇದ. ಬಿಗ್ ಬಾಸ್ ಬಂದ್ಮೇಲೆ ರಕ್ಷಿತಾ ಶೆಟ್ಟಿ ಅವರು ಭಾಳ ಅಂದ್ರ ಭಾಳ ಫೇಮಸ್ ಆದ್ರು. ಅವರ ಇರುವಂತ ಮನೆಗೆ ನಾವು ಈಗ ಬಂದೆವು. ಅವ್ರ ಅಜ್ಜಿನ ಇವ್ರು. ಅಮ್ಮ, ನೀವು ಆ, ರಕ್ಷಿತಾ ಶೆಟ್ಟಿ ಅವರ ಆ, ಅಜ್ಜಿ ಅಲ್ವಾ?
ಅದೇ.
ಅಜ್ಜಿ ಇವರ ನೋಡ್ರಿ, ಅವರ ರಕ್ಷಿತಾ ಶೆಟ್ಟಿ ಅವರ ಅಜ್ಜಿ. ಇಲ್ಲ ಅವ್ರ ಇದನ್ನ ಬ್ಲಾಗ್ ಮಾಡ್ತಿದ್ದೆ ಎಲ್ಲಿ ಅಜ್ಜಿ?
ಅದು ನಮ್ಮ ಮನೆಯಲ್ಲಿ, ಇದು ಬಾಡಿಗೆಗೆ ನಾವು ಇರುವುದು.
ಇದು ಬಾಡಿಗೆ.
ಅದು ಸ್ವಲ್ಪ ರಿಪೇರಿ ಮಾಡಲಿಕ್ಕೆ ಇತ್ತು ಮನೆ, ನಮ್ಮ ಪಡುಬಿದ್ರಿ ಬೇಂಗ್ರೆ.
ಹಾಂ ರೀ.
ಅಲ್ಲಿ ಮಾಡ್ತಿದ್ವಿ.
ಓ, ಈಗ ಅಲ್ಲಿ ಯಾರು ಇಲ್ಲ?
ಅಲ್ಲಿ. ಇಲ್ಲ ಇಲ್ಲ.
ಹಾಂ, ನಾವು ಆ, ರಕ್ಷಿತಾ ಶೆಟ್ಟಿ ಅವ್ರಿಗೆ ಭೇಟಿ ಆಗ್ಬೇಕಂತೇಳಿ ಬಂದೀವ್ರಿ. ಆದ್ರ ಅವ್ರು ಇಲ್ಲ ಅಂತ ಅಂದ್ರಿ ಅಲ್ಲಿ.
ಇಲ್ಲ, ಅವನು ಬಂದಿದ್ದಾಳೆ, ಬಂದು ಹೋಗಿದ್ದಾಳೆ.
ಹಾಂ.
ಬೆಂಗಳೂರಿಗೆ ಹೋಗಿದ್ದಾಳೆ, ಅವಳು ಕರೀದಾರಂತೆ.
ಹಾಂ ರೀ. ಪಾಪ ಅವರು ಭಾಳ ನಮ್ಗೆ.
ಅವನು ಗಾಡಿ ಮೇಲೆ ಬಿಡ್ತಾನೆ ಅವನು.
ಹಾಂ.
ಈ ರೀತಿ ಮಾಡುವಾಗ ಅವನೇ ಎಲ್ಲ ಮೊಬೈಲ್ ಇರುವುದು ಅವನೇ.
ಏನ್ರಿ?
ಯೂಟ್ಯೂಬ್ ಮಾಡ್ತಾರಲ್ಲ, ಅವನೇ ಎಲ್ಲ ಹೋಗಿ ಯೂಟ್ಯೂಬ್.
ಹಾಂ. ಹಾಂ, ಇಲ್ಲೆಲ್ಲ ಶೂಟ್ ಮಾಡ್ಬೋದಲ್ಲ?
ಹಾಂ, ಮಾಡಿ ಮಾಡಿ.
ಆ,
ಅವರದ್ದೇ ಮನೆ ಇದು ಬಾಡಿಗೆಗೆ.
ಯಾ ಯಾವ್ದ್ರಿ?
ಹರೀಶ್ ಕೇಬಲ್ ಹರೀಶ್ ಅಂತ.
ಅದು ಅದು ಹಾಂ, ಅವ್ರ ಇದು ಅವ್ರದ್ದು.
ಅದು. ಇದು ಕೂಡ ಅವರದ್ದೇ ಮನೆ. ಹಾಂ, ಅದು ಕೂಡ ಅವರದ್ದು, ತಮ್ಮನದ್ದು, ಇದು ಅಕ್ಕನದ್ದು, ಅವರು ಅದು ಅವರದ್ದು ಅದು ಮನೆ.
ಹಾಂ. ಅವ್ರದ್ದು ಅದ.
ಹ್ಮ್.
ಓ, ರಕ್ಷಿತಾ ಶೆಟ್ಟಿ ಅವರು ಇರುವಂಥ ಮನೆ ಇದ. ಬಟ್ ಈಗ ಅವ್ರು ಇಲ್ಲಿ ಇಲ್ಲ. ಅವ್ರಿಗೆ ಗಿಚ್ ಗಿಲಿ ಗಿಲಿ ಕಾರ್ಯಕ್ರಮ ಅಂತ ಐತಿ, ಅದಕ್ಕೆ ಅವರು ಬೆಂಗಳೂರದಾಗ ಅದಾರ. ಈಗ ನಾವು ಉತ್ತರ ಕರ್ನಾಟಕದಿಂದ ಇಲ್ಲಿವರೆಗೂ ಬಂದು ಅವ್ರು ಸಿಗ್ಲಿಲ್ಲ. ಬಟ್ ನೋಡೋಣ, ಇಂದಿಲ್ದ ನಾಳೆ ಅವರು ಸಿಗ್ತಾರಂತೇಳಿ. ಇದ ನೋಡ್ರಿ ಅವ್ರು ಇದ್ದಿದಂಥ ಪ್ಲೇಸ್.
ಅವ್ರ ಅಣ್ಣಾರೀಗ ನಮ್ಮನ್ನ ಪಡುಬಿದ್ರಿ ಬೀಚಿಗೆ ಕರ್ಕೊಂಡ್ ಹೊಂಟಾರ. ಇಲ್ಲೊಂದ್ ದೇವಸ್ಥಾನ ಐತಿ, ಹೆಂಗೈತ್ ನೋಡ್ರಿ ಈ ಗಾಡಿ. ಈ ಗಾಡಿನ ಪರಿಸರ ಹೆಂಗೈತ್ ನೋಡಾಕ್ ನೋಡ್ರಿ ನೀವ, ಎಷ್ಟ್ ಚಂದ ಐತಿ. ಈಗ ನಾವ ಎಕ್ಸಾಕ್ಟ್ ಆಗೈತಲ್ಲ ಈ ಸಮುದ್ರ ತೀರಿಗೆ ಬಂದಿವಿ. ಈಗ ನಾವು ಪಡುಬಿದ್ರಿ ಬೀಚಿಗೆ ಹೋಗ್ತೀವಿ. ಇದ beach. Oh what a beautiful. ನೋಡ್ರಿ ಹೆಂಗೈತಿ ಬೀಚ್. ಬೀಚ್ ದಂಡಿಕ ಮನಿ, ಆ ಮನಿ ಸುತ್ತಮುತ್ತ ಗಿಡಗಳು. ಇಲ್ಲಿ ವಾತಾವರಣ ಏನೋ ಒಂಥರ ಥ್ರಿಲ್ ಆಗಿರ್ತೈತಿ ನೋಡಾಕ, ಎಷ್ಟ ಚಂದ ಇರ್ತೈತಿ. ಇವ್ರೇ ನಮ್ ದೋಸ್ತರಿಬ್ರು, ನಾವು ನಮ್ ದೋಸ್ತರಿಬ್ರು, ನಾವು ರಕ್ಷಿತಾ ಶೆಟ್ಟಿ ಮನಿಗ್ ಹೋಗ್ಬಿಟ್ಟು ಬಂದ್ವಿ. ಆದ್ರೂ ನೋಡಿದ್ದಾಯ್ತು, ಬಟ್ ಅವ್ರು ಸಿಗ್ಲಿಲ್ಲ. ಅದ ಒಂದು ಒಂದ್ ಸ್ವಲ್ಪ ಬೇಜಾರೈತಿ. ಇದೇ ಆ ಪಡುಬಿದ್ರಿ ಬೀಚ್. ಹಾಯ್. ಅವ್ರ ಅಣ್ಣಾರ ಈಗ ನಮ್ಮನ್ನ ಬಿಟ್ಟ ಈಗ ಅವ್ರ ಆಟೋ ಸ್ಟ್ಯಾಂಡಿಗೆ ಹೋಗ್ತಾರೆ. ನೀವು ಇವಾಗ ನೋಡ್ತಿರ್ಬೋದು, ನಾವೀಗ ಪಡುಬಿದ್ರಿಯ ಮೇನ್ ಬೀಚಿಗೆ ಬಂದೀವಿ. ಆದ್ರ ಇಲ್ಲಿ ಒಂದ್ ನಿರಾಸೆ ಏನಪ್ಪಾ ಅಂತಂದ್ರ, ಈ ಪಡುಬಿದ್ರಿ ಮೇನ್ ಬೀಚ್ನಾಗ ಯಾರೂ ಇಲ್ಲ, ಜಾಸ್ತಿ ಜನಾನ ಇಲ್ಲ. ಇಲ್ಲಿ ನೋಡ್ತಿರ್ಬೋದು ನೀವು, ಈ ಪಡುಬಿದ್ರಿ ಮೇನ್ ಬೀಚ್ದಾಗ ಯಾರು ಇಲ್ಲ. ಆದ್ರ ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಾಗ ಅಲ್ಲೊಂದ ಬ್ಲೂ ಫ್ಲಾಗ್ ಅನ್ನೋ ಒಂದ ಬೀಚ್ ಐತಿತ್ತ, ಅಲ್ಲಿ ಜಾಸ್ತಿ ಜನ ಇರ್ತಾರತ್ತ. ಮತ್ತ ಇವೇನ ರಿವರ್ ಆಕ್ಟಿವಿಟೀಸ್ ಏನದಾವು ಅಲ್ಲಿ ನಡಿತಾವಂತ. ಈಗ ನಾವು ಪಡುಬಿದ್ರಿ ಮೇನ್ ಬೀಚಿಗೆ ಬಂದೀವಿ. ಇಲ್ಲಿ ಯಾರೊಬ್ರು ಇಲ್ಲ, ಅಂದ್ರ ನಮ್ ಫ್ರೆಂಡ್ಸ್ ಇಬ್ರು, ನಾನೊಬ್ಬ, ಮತ್ತ ಇಲ್ಲೊಂದ್ ಎರಡ ಹುಡುಗಿಯರು ಬಂದಾರು. ಅವ್ರನ್ ಬಿಟ್ರೆ ಇಲ್ಲಿ ಯಾರು ಇಲ್ಲ. ಇಲ್ಲಿ ಯಾವ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಯಾವೂ ಇಲ್ಲ. ನಾವು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಮಾಡ್ಬೇಕಪ್ಪ ಅಂತಂದ್ರ ಅಲ್ಲೇ ಇನ್ನೊಂದು ಬ್ಲೂ ಫ್ಲಾಗ್ ಅನ್ನೋ ಒಂದ್ ಬೀಚ್ ಐತತ್ತ, ಆ ಬೀಚಿಗೆ ಹೋಗ್ಬೇಕು ನಾವು.
ಪಡುಬಿದ್ರಿಯ ಮೇನ್ ಬೀಚ್ ಅದ. ಈ ಪಡುಬಿದ್ರಿಯ ಮೇನ್ ಬೀಚ್ ಸಮೀಪದಾಗ ರಕ್ಷಿತಾ ಶೆಟ್ಟಿ ಅವರ ಮನಿ ಐತಿ. ಇಲ್ಲಿ ಎಷ್ಟೋ ಸಲ ರಕ್ಷಿತಾ ಶೆಟ್ಟಿ ಅವ್ರು ಬಂದ್ ಹೋಗಿರ್ತಾರ. ಅದ ಬೀಚಿಗೆ ನಾವ್ ಈಗ ಬಂದೀವಿ. ಈಗ ಅವರು ಬಿಗ್ ಬಾಸ್ ರನ್ನರ್ ಅಪ್ ಆದ್ಮ್ಯಾಗ ಅವ್ರು ಯಾರ ಕೈಗೂ ಸಿಗವಲ್ರಿ, ಅಷ್ಟು ಫುಲ್ ಫೇಮಸ್ ಆಗ್ಬಿಟ್ಟಾರ ಅವ್ರು. ನಾವ್ ಆಗಣ್ಣ ಅವ್ರ ಮನಿಗ್ ಹೋಗಿ ಬಂದ್ವಿ, ಅವ್ರಿಲ್ಲ. ಅವರು ಗಿಚ್ ಗಿಲಿ ಗಿಲಿ ಅನ್ನೋ ಒಂದ್ ಕಾರ್ಯಕ್ರಮದೊಳಗದಾರು, ಹಿಂಗಾಗಿ ಅವ್ರಿಗೆ ನಾವು ಭೇಟಿ ಆಗಕ್ ಆಗ್ಲಿಲ್ಲ. ಆ, ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇಲ್ಲಿ ಬಂದಿರ್ತಾರ ನಿಮ್ಮಲ್ಲಿ?
ಇಲ್ಲ, ಮೊನ್ನೆ ಬಂದಿದೆ, ಇಲ್ಲಿ ಬರ್ಲಿಲ್ಲ, ಆ ಕಡೆ ಅಲ್ಲಿ.
ಆ ಕಡೆ.
ಆ ಕಡೆ ಅಂದ್ರೆ ಅಲ್ಲಿ, ಇಲ್ಲಿ ಅಲ್ಲ, ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ದೂರ ಇದೆ.
ಹಾ.
ಅಲ್ಲಿ ಬಂದೆಲ್ಲ ಇಂಟರ್ವ್ಯೂ ಎಲ್ಲ ಇತ್ತಂತೆ ಅವ್ರದ್ದು.
ಹಾ, ಅಂದ್ರ ಈ ಬೀಚಿಗೆ ಅವಾಗ ಅವಾಗ ಬರ್ತಿದ್ರ?
ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರ, ಆದ್ರೆ ಈಗ ಬಂದಿಲ್ಲ.
ಈಗ ಬಂದಿಲ್ಲ ಅವರಲ್ಲಿ.
ಈಗ ಬಂದಿಲ್ಲ ಅಂದ್ರೆ ಇವಾಗ ಪ್ರೋಗ್ರಾಮ್ ಎಲ್ಲ ಇರ್ತದಲ್ಲ,
ಹಾ.
ಪ್ರೋಗ್ರಾಮ್ ಮತ್ತೆ ಕರಿತ ಸನ್ಮಾನ ಎಲ್ಲ ಮಾಡ್ತಾ ಇರ್ತಾರಲ್ಲ,
ಅಲ್ಲಿ ಹೋಗ್ತಾರೆ.
ಹಾ.
ಅವ್ರ ಊರಲ್ಲಿ ಇದ್ದಾರೆ ಇಲ್ವಾ ಅಂತ ಗೊತ್ತಿಲ್ಲ.
ಅವ್ರ ಮನಿಗೆ ಹಾಸಿ ಬಂದೀವ್ರಿ ಈಗ ನಾವು, ಅವ್ರಿಲ್ಲತ್ರಿ.
ಅದೇ ಸನ್ಮಾನ, ಅದು ಬಿಗ್ ಬಾಸ್ ಹೋದ ನಂತರ ಸನ್ಮಾನ ಅದು ಇದು ಅಂತ ಅದ್ರಲ್ಲಿ ಬಿಸಿ.
ಹಾ.
ಚಾಲಿದ್ಯಾ?
ಹಾ.
ಚಾಲು ಉಂಟಾ?
ಚಲೋ ಉಂಟು. Thank you ma'am, thank you support ಮಾಡಿದ್ದಕ್ಕೆ ಮ್ಯಾಮ್, thank you. ಅದನ್ನ ಕರ್ಕೊಂಡು ಹೋಗ್ಯೋಣ ಆತರ ಅವ್ರು ಮ್ಯಾಮ್. ಈ ಬೀಚಿಗೆ ಅವಾಗ ಅವಾಗ ರಕ್ಷಿತಾ ಶೆಟ್ಟಿ ಅವ್ರು ಬರ್ತಿದ್ರಂತ, ಆದ್ರೆ ಈಗ ಬಿಗ್ ಬಾಸ್ ಆದ್ಮ್ಯಾಗ ಈಗ ಜಾಸ್ತಿ ಬಂದಿಲ್ಲ ಅವ್ರು ಈ ಬೀಚಿಗೆ. ನಾವೀಗ ಬ್ಲೂ ಫ್ಲಾಗ್ ಬೀಚಿಗೆ ಹೊಂಟಿವಿ. ಇಲ್ಲೇ ಜಾಸ್ತಿ ಜನ ಇರ್ತಾರಂತ, ರಿವರ್ ಆಕ್ಟಿವಿಟೀಸ್ ಮಾಡಿಸ್ತಾರ ಇಲ್ಲಿ. ಬಟ್ ನಾವು ರಿವರ್ ಆಕ್ಟಿವಿಟೀಸ್ ಮಾಡಲ್ಲ, ಹಂಗ ಈ ಬೀಚಿಗೆ ಹೋಗಿ ಈ ಬೀಚ್ ಹಂಗ ಐತಿ ಅಂತೇಳಿ ನೋಡ್ಕೊಂಡ್ ಬರ್ತೀವಿ. ಈ ಸಮುದ್ರ ದಂಡಿಕ ಸನ್ಸೆಟ್ ಅನ್ನೋದು ಭಾಳ ಚಂದ ಇರ್ತೈತಿ ನೋಡಾಕ. ಪಡುಬಿದ್ರಿಯ ಮೇನ್ ಬೀಚ್ ದಂಡಿಕ ಒಂದ್ ನದಿಗತೆ ಐತಿ ಇಲ್ಲಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ನದಿಗತೆ ಐತೆ, ಆದ್ರೆ ಇಲ್ಲೇ ಹಿಂಗ್ ನೋಡ್ರಿ ಇಷ್ಟ ಅದು ಬೀಚ್ ಅದ. ಅಲ್ಲಿ ಬೀಚ್ ಐತಿ, ನಿಮ್ಗೆ ಸರಿಯಾಗಿ ಕಾಣಿಸಲ್ತು. ಇಲ್ಲೇ ಒಂದ್ ಐವತ್ತು ಮೀಟರ್ದಾಗ ಇಲ್ಲೇ ಬೀಚ್ ಐತಿ ನೋಡ್ರಿ. ಬೀಚ್ ದಂಡಿಕ ಮನಿಗಳು ಅದಾವು. ಇಲ್ಲಿ ಯಾರು ಕಿರಿಕಿರಿನೂ ಇರಲ್ಲ. ನಮ್ಮ ಓಣ್ಯಾಗ ಹಂಗಿಲ್ಲ, ಬರೇ ಜಸ್ಟ್ ನೀರ್ ಬಿದ್ರ ಸಾಕ. ನನ್ನ ಮನಿ ಮುಂದೆ ನೀರ್ ಯಾಕೆ ಬಿದ್ದಾವ, ನಿನ್ ಮನಿ ನಿನ್ ಮನಿ ಮುಂದೆ ಯಾಕೆ ನೀರ್ ಬಿದ್ದಾವ ಅಂತೇಳಿ ಜಗಳ ತೆಗಿತಿರ್ತಾರು. ನಾವು ಪಡುಬಿದ್ರಿ ಬೀಚ್ ನೋಡಿದೀವಿ, ಅದು ಇಷ್ಟು ಚಂದ ಇಲ್ಲ. ಬಡ ಇಲ್ಲೇ ಎಂಟ್ರಿ ಟಿಕೆಟ್ ಐತತ್ ಇಲ್ಲಿ. ಎಷ್ಟೈತಿ ಮ್ಯಾಮ್ ಒಬ್ರಿಗೆ?
ಫಾರ್ಟಿ ರುಪೀಸ್ ಅಷ್ಟೇ. ಹ್ಮ್.
ಏನಾಯ್ತು ಮ್ಯಾಮ್ ಇಲ್ಲಿ? ಏನೈತಿ ಇಲ್ಲಿ?
ಗಾರ್ಡನ್ ಎಲ್ಲ ಉಂಟು, ಬ್ಯಾಕ್ ವಾಟರ್ ಅಲ್ಲಿ ಬೋಟಿಂಗ್ ಎಲ್ಲ ಉಂಟು, ಅದೇ ಸ್ಪ.
ಹಾಂ, ಇದು ನಲ್ವತ್ತು ರೂಪಾಯಿ ಪೇ ಮಾಡಿದ್ರೆ ನಮಗೇನು ಎಕ್ಸಸ್?
ಇದ್ರಲ್ಲಿ ನೀರಲ್ಲಿ ಆಡಿದ್ರೆ ಸಹ ಅವರು ಚೇಂಜಿಂಗ್ ರೂಮು ಮತ್ತೆ ಟಾಯ್ಲೆಟ್ ಎಲ್ಲ ಫೆಸಿಲಿಟಿ.
ನಾವೀಗ ಪಡುಬಿದ್ರಿ ಒಳಗಿರುವಂಥ ಈ ಬ್ಲೂ ಫ್ಲಾಗ್ ಬೀಚಿಗೆ ಬಂದಿವಿ. ಎಷ್ಟು ಚಲೋ ಐತಿ ನೋಡ್ರಿ, ನೋಡಾಕ ಎಷ್ಟು ಚಂದ ಐತಿ. ಇಲ್ಲಿ ಗಾರ್ಡನ್ ಐತಿ ಮಾಡ್ಯಾರ. ಇಂಥ ಬೀಚ್ ನೋಡುದು ಇದ ಫಸ್ಟ್ ಟೈಮ್ ಅಂತ ಅನ್ಸುತ್ತ ನಾ. ನೋಡ್ರಿ, ಇಲ್ಲೆಲ್ಲ ಹೂವಿನ ದಾಸವಾಳ ಹೂವಿನ ಗಿಡ ಅದಾವು. ಇಲ್ಲೇ ಗಾರ್ಡನ್ ಮಾಡ್ಯಾದಾರು. ಜಳಕ ಮಾಡಾಕ ಇಲ್ಲಿ ಫ್ರೀ. ಅದ ನಲ್ವತ್ತು ರೂಪಾಯಿದೊಳಗೆ ಎಕ್ಸಸರಿ ಸಿಗ್ತೈತಿ. ಇಲ್ಲಿ ಕುಂದ್ರಾಕತಿ ಮಾಡಿದಾರ. ಅಲ್ಲೊಂದು ನದಿಗತಿ ಐತಿ. ಅದನ್ನ ಬಿಟ್ರ ಇಲ್ಲೇ ಇದು ಅಂದ್ರ ಸಮುದ್ರ. ಇಲ್ಲಿ ಜಾಸ್ತಿ ಮಂದಿ ಇಲ್ಲ. ಪಡುಬಿದ್ರಿ ಒಳಗ ಎಷ್ಟು ಜನ ಇರ್ತಾರಲ್ಲ ಅಷ್ಟ ಜನ ಅದಾರ ಅಂತ ಅನ್ಸಾದತ್ ನನಗೆ. ಇಲ್ಲಿ ಜಾಸ್ತಿ ಮಂದಿ ಇಲ್ಲ. ನಾವಿಲ್ಲೇ ಈ ಬ್ಲೂ ಫ್ಲಾಗ್ ಬೀಚ್ನಾಗ ಜಾಸ್ತಿ ಮಂದಿ ಇರ್ತಾರತೆ ಬಂದ್ವಿ, ಆದ್ರ ಇಲ್ಲಿಯೂ ಯಾರೇ ಇಲ್ಲ. ಉಯ್ಯಾಲೆ ಕಟ್ಟ್ಯಾರ ಇಲ್ಲಿ, ಅಂದ್ರೆ ಜೋಕಾಲಿ, ನಮ್ಮ ಕಡೆ ಜೋಕಾಲಿ ಅಂತ ಕರೀತಾರ. ಆ ಜೋಕಾಲಿ ಕಟ್ಟ್ಯಾರ ಇಲ್ಲಿ. ಅಲ್ಲಿ ಏನೇನೋ ಅದಾವ ಅಲ್ಲಿ, ದಿಲ್ ತೆಗ್ದಾರ, ದಿಲ್ ಶೇಪ್ನಾಗ ಐತಿ. ಇಲ್ಲೇ ಏನೇನು ಆ ನಮ್ಮ ಕರ್ನಾಟಕದ ಫ್ಲಾಗ್ ಏನ್ ನೀವು ನೋಡಾತ್ರಿ, ನಮ್ಮ ಕರ್ನಾಟಕದ ಬಾವುಟ. ಇಡೀ ದೇಶದಾಗ ಒಂದ ಒಂದ್ ಫ್ಲಾಗ್, ಒಂದ ಒಂದ್ ರಾಜ್ಯಕ್ಕೆ ಫ್ಲಾಗ್ ಐತಂದ್ರ ಅದು ನಮ್ಮ ರಾಜ್ಯಕ್ಕೆ, ಅದು ನಮ್ಮ ಕರ್ನಾಟಕದ ಹೆಮ್ಮೆ. ವಾಚಿಂಗ್ ಟವರ್ ಗತಿ ಮಾಡಿದಾರೆ. ನಾವು ರಕ್ಷಿತಾ ಶೆಟ್ಟಿ ಅವರ ಮನಿ ತೋರಿಸುವಂತ ಪ್ರಯತ್ನ ಮಾಡಿದ್ವಿ. ಅವರು ಈ ಊರಾಗ ಇಲ್ಲ, ಅದರಿಂದ ನಾವು ಅವ್ರ ನೋಡಕ್ಕಾಗಲಿಲ್ಲ. ಆದ್ರೆ ಅವ್ರನ್ನ ನೋಡುವಂತ ಪ್ರಯತ್ನ ಮಾಡಿದೀವಿ ನಾವು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.